ಟೈಗರ್ ಪ್ರಭಾಕರ್ ಅವರು ನಿಜವಾಗ್ಲೂ ಅವರ ಕಾಲಿಗೆ ಮಾಂಸವನ್ನ ಕಟ್ಕೊಂಡು ಓಡಾಡ್ತಿದ್ರ? ಅವರ ಕಾಲಿಗೆ ಏನೂ ಆಗಿರ್ಲಿಲ್ಲ ಅನ್ನೋದೇ ಆಗಿದ್ರೆ ಪ್ರಭಾಕರ್ ಅವರ ಕಾಲನ್ನ ತೆಗಿಲೇಬೇಕಾಗಿದೆ ಅಂತ ವೈದ್ಯರು ಯಾಕೆ ಸಲಹೆ ನೀಡಿದ್ದರು? ಜೊತೆಗೆ ನಮ್ಮ ಟೈಗರ್ ಪ್ರಭಾಕರ್ ಅವರು ಅಷ್ಟೆಲ್ಲ ಪ್ರಖ್ಯಾತಿಯನ್ನ ಪಡೆದು ಸಾಕಷ್ಟು ಹಣ ಆಸ್ತಿಯನ್ನ ಸಂಪಾದನೆ ಮಾಡಿದ್ರು. ಕೊನೆಗೆ ಅವರು ತೀರಿಕೊಂಡಾಗ ಅವರ ಶರೀರವನ್ನ ಆಸ್ಪತ್ರೆಯಿಂದ ಹೊರಗಡೆ ತರೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನು? ಅಸಲಿಯಾಗಿ ಪ್ರಭಾಕರ್ ಅವರು ಯಾವ ಕಾರಣದಿಂದ ಸಾವನ್ನಪ್ಪಿದ್ರು, ಅವರ ಕೊನೆ ದಿನಗಳು ಎಷ್ಟು ನೋವಿನಿಂದ ಕೂಡಿತ್ತು ಅನ್ನುವಂಥ ಸತ್ಯವನ್ನ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ನೀವು ನೋಡ್ಲೇಬೇಕು.
ನಿಮ್ಮ ಹತ್ರನೇ ಇರ್ತೀನಿ, ನಿಮ್ಮ ಜೊತೆಲೇ ಇರ್ತೀನಿ.
ಪ್ರಭಾಕರ್ ಅಂತಿದಂಗೆ ನಮ್ಗೆ ನೆನಪಿಗೆ ಬರೋದು ಘರ್ಜನೆ, ಆರೋಡಿಯ ದೇಹ, ಒರಟು ಮಾತಿನ, ಮೃದು ಮನಸ್ಸಿನ, ಕಟ್ಟು ಮಸ್ತಾದ ದೇಹವನ್ನ ಹೊಂದಿದ್ದಂತ ಒಬ್ಬ ಕಲಾವಿದ. ಇವರು 30 ಮಾರ್ಚ್ 1948ರಲ್ಲಿ ಹುಟ್ಟಿ ನಮ್ಮ ಬೆಂಗಳೂರಲ್ಲೇ ಬೆಳೆದು ದೊಡ್ಡವರಾಗ್ತಾರೆ. ನಂತರ ಕಾಡಿನ ರಹಸ್ಯ ಅನ್ನುವಂಥ ಸಿನಿಮಾದ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟು ಮುತ್ತೈದೆ ಭಾಗ್ಯ ಅನ್ನುವಂಥ ಸಿನಿಮಾದಿಂದ ನಾಯಕ ನಟನಾಗಿ ಹೊರಹೊಮ್ತಾರೆ. ಅದರ ನಂತರ ಅವರು ನಟಿಸಿದಂಥ ಎಲ್ಲ ಸಿನಿಮಾಗಳು ಉತ್ತಮ ಪ್ರದರ್ಶನವನ್ನ ಕಂಡು ಅವರ ನಟನೆಗೆ ಸೋತು ಹೋಗಿ ಸಾಕಷ್ಟು ಜನ ಅಭಿಮಾನಿಗಳು ಹುಟ್ಟುಕೊಳ್ತಾರೆ. ಅವರ ಪ್ರತಿಭೆಯನ್ನ ಕಂಡು ನಮ್ಮ ಭಾಷೆಯಲ್ಲಷ್ಟೇ ಅಲ್ಲದೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಹೀಗೆ ಎಲ್ಲ ಸಿನಿಮಾ ರಂಗಗಳು ಕೈ ಬೀಸಿ ಕರೆಯುತ್ತವೆ. ಹೀಗೆ ಪ್ರಭಾಕರ್ ಅವರು ಒಟ್ಟಾರೆಯಾಗಿ 450 ಸಿನಿಮಾಗಳಲ್ಲಿ ನಟಿಸಿ ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಗುರುತಿಸ್ಕೊಳ್ತಾರೆ. ಇಷ್ಟೊಂದು ಹೆಸರು ಗಳಿಸಿದಂತ ಪ್ರಭಾಕರ್ ಅವರ ಜೀವನದಲ್ಲಿ ಕತ್ತಲು ಕವಿದು ಬರೀ ನೋವುಗಳು, ಸಂಕಷ್ಟಗಳೇ ಬರೋದಕ್ಕೆ ಶುರುವಾಗುತ್ತವೆ. ಹೌದು, ಪ್ರಭಾಕರ್ ಅವರ ಮೊದಲನೇ ಪತ್ನಿ ಮೇರಿ ಅನ್ನುವವರಿಗೆ ಭಾರತಿ ಮತ್ತು ಗೀತಾ ಅಂತ ಇಬ್ರು ಹೆಣ್ಮಕ್ಳು ಮತ್ತು ನಮ್ಮ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಜನಿಸ್ತಾರೆ. ಆದ್ರೆ ಕೆಲ ಕಾರಣಾಂತರಗಳಿಂದ ಮೊದಲನೇ ಪತ್ನಿ ಪ್ರಭಾಕರ್ ಅವರನ್ನ ಬಿಟ್ಟು ಹೊರಟೋಗ್ತಾರೆ. ನಂತರ ಪ್ರಭಾಕರ್ ಅವರು ನಟಿ ಜಯಮಾಲರನ್ನ ತುಂಬಾ ಪ್ರೀತಿ ಮಾಡಿ ಇಷ್ಟಪಟ್ಟು ಮದುವೆ ಆಗ್ತಾರೆ. ಹೀಗೆ ಜಯಮಾಲರಿಗೆ ಸೌಂದರ್ಯ ಎಂಬ ಮಗಳಿದ್ದಾರೆ. ಆದರೆ ನಟಿ ಜಯಮಾಲಾ ಮತ್ತೆ ಪ್ರಭಾಕರ್ ಅವರ ಸಂಸಾರದಲ್ಲಿ ಬಿರುಕುಂಟಾಗಿ ನಟಿ ಜಯಮಾಲಾ ಕೂಡ ಪ್ರಭಾಕರ್ ಅವರನ್ನ ಬಿಟ್ಟು ಹೊರಟೋಗ್ತಾರೆ. ಆದ್ರೆ ಪ್ರಭಾಕರ್ ಅವರು ನಟಿ ಜಯಮಾಲಾ ಬಿಟ್ಟೋದಾಗ ತುಂಬಾ ನೊಂದುಕೊಂಡು ಚಿಂತೆಗೀಡಾಗಿದ್ರಂತೆ. ನಂತರ ಜಯಮಾಲರಿಂದ ವಿಚ್ಛೇದನವನ್ನ ಪಡೆದು ಮಲಯಾಳಂ ಭಾಷೆಯ ನಟಿ ಅಂಜು ಎಂಬುವರನ್ನ ಮದುವೆ ಆಗ್ತಾರೆ. ಆಗ ಅವರಿಗೆ ಅರ್ಜುನ್ ಎಂಬ ಮಗ ಹುಡ್ತಾನೆ. ಆದ್ರೆ ಕೊನೆಗೆ ಅಂಜು ಅವರು ಕೂಡ ಪ್ರಭಾಕರ್ ಅವರನ್ನ ಬಿಟ್ಟು ಅವರ ದಾಂಪತ್ಯ ಜೀವನದಿಂದ ದೂರ ನಡೆದು ಪ್ರಭಾಕರ್ ಅವರನ್ನ ಒಂಟಿ ಮಾಡ್ತಾರೆ. ಇದೇ ನೋವಿನಿಂದ ಪ್ರಭಾಕರ್ ಅವರು ಕುಡಿತಕ್ಕೆ ದಾಸರಾಗಿ ಮದ್ಯಪಾನ ಮಾಡೋದನ್ನ ಜಾಸ್ತಿ ಮಾಡ್ಕೊಳ್ತಾರೆ. ಹೀಗೆ ಎಲ್ಲರೂ ಕೂಡ ಪ್ರಭಾಕರ್ ಅವರನ್ನ ಕೈ ಬಿಟ್ಟು ದೂರವಾಗಿ ಒಂಟಿ ಮಾಡಿದಂತ ಸಮಯದಲ್ಲಿ ಅವರ ಜೊತೆಗಿದ್ದಿದ್ದು ಕೇವಲ ಮಗನಾದಂತ ವಿನೋದ್ ಪ್ರಭಾಕರ್ ಮಾತ್ರ.
ಹೀಗೆ ದಿನಗಳನ್ನ ಕಳೀತಿದ್ದಂತ ಪ್ರಭಾಕರ್ ಅವರ ಜೀವನದಲ್ಲಿ ಮತ್ತೊಂದು ಊಹಿಸಲಾಗದೇ ಇರುವಂತ, ಎದುರಿಸಲಾಗದೇ ಇರುವಂತ ದೊಡ್ಡ ಸಂಕಷ್ಟ ಎದುರಾಗುತ್ತೆ. ಹೌದು, ಒಮ್ಮೆ ಪ್ರಭಾಕರ್ ಅವರಿಗೆ ಬೈಕಿನಲ್ಲಿ ಹೋಗ್ಬೇಕಾದ್ರೆ ಒಂದು ಅಪಘಾತವಾಗಿತ್ತಂತೆ. ಆಗೇನೋ ಅವರು ಅದಕ್ಕೆ ಚಿಕಿತ್ಸೆಯನ್ನ ಪಡೆದು ಅದನ್ನ ವಾಸಿ ಮಾಡ್ಕೊಂಡಿದ್ರಂತೆ. ಆದ್ರೆ ಅದರ ಪರಿಣಾಮ ಕೆಲ ದಿನಗಳ ನಂತರ ಪ್ರಭಾಕರ್ ಅವರಿಗೆ ನೋವನ್ನ ಕೊಡಲು ಶುರು ಮಾಡ್ತಂತೆ. ಆ ನೋವು ಹೆಚ್ಚಾಗಿ ಅದು ಗ್ಯಾಂಗ್ರೀನ್ ಅನ್ನುವಂಥ ಕಾಯಿಲೆಗೆ ಬದಲಾಗುತ್ತೆ. ಅಷ್ಟಕ್ಕೂ ಗ್ಯಾಂಗ್ರೀನ್ ಅನ್ನುವಂಥ ಕಾಯಿಲೆ ಯಾಕೆ ಬರುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಭಾಗಕ್ಕೆ ರಕ್ತ ಸಂಚಾರ ಕಡಿಮೆ ಇದ್ದು ಅಥವಾ ರಕ್ತ ಪೂರೈಕೆನೇ ಸ್ಟಾಪ್ ಆದಾಗ ಆ ಭಾಗಕ್ಕೆ ಗ್ಯಾಂಗ್ರೀನ್ ಅನ್ನುವಂಥ ಕಾಯಿಲೆ ಹುಟ್ಕೊಳ್ಳುತ್ತೆ. ಆ ಕಾಯಿಲೆ ಹೆಚ್ಚಾಗಿ ಬರೋದು ಕಾಲ್ಬೆರಳು ಮತ್ತೆ ಕೈ ಬೆರಳುಗಳಿಗೆ. ಈ ರೀತಿ ಪ್ರಭಾಕರ್ ಅವರಿಗೆ ಅಪಘಾತದ ನೋವು ಹೆಚ್ಚಾಗಿ ಅದು ಗ್ಯಾಂಗ್ರೀನ್ಗೆ ಬದಲಾಗಿ ಅದರ ನೋವು ತಡ್ಕೊಳ್ಳೋಕ್ಕೂ ಆಗದೆ ಇರೋಷ್ಟು ಹೆಚ್ಚಾಗುತ್ತೆ. ಆಗ ವೈದ್ಯರು ಈ ಕಾಯಿಲೆ ಬೇರೆ ಭಾಗಗಳಿಗೂ ಹರಡುವ ಸಾಧ್ಯತೆ ಇದೆ, ಅದರಿಂದ ಕಾಲನ್ನ ತೆಗೆಯುವಂತ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಪ್ರಭಾಕರ್ ಅವರು ಅದಕ್ಕೆ ಒಪ್ಪದೆ ನಿರಾಕರಿಸ್ತಾರಂತೆ. ಹೀಗೆ ಪ್ರಭಾಕರ್ ಅವರು ಆ ನೋವನ್ನ ತಡ್ಕೊಂಡೆ ಅವರ ಕಾಲಿಗೆ ಬಟ್ಟೆಯನ್ನು ಕಟ್ಕೊಂಡು ಸಿನಿಮಾ ಶೂಟಿಂಗ್ಗಳಿಗೆ ಹೋದಾಗ ಅದನ್ನ ನೋಡ್ತಿದ್ದಂತ ಜನರು ಪ್ರಭಾಕರ್ ಅವರ ಕಾಲಿಗೆ ಹುಳು ಬಿದ್ದಿದೆ, ಅವರ ಕಾಲಿಗೆ ಮಾಂಸವನ್ನು ಕಟ್ಕೊಂಡು ಬರ್ತಿದ್ದಾರೆ, ಅದರಿಂದನೇ ಅವರ ಕಾಲನ್ನ ಯಾರಿಗೂ ತೋರಿಸ್ತಿಲ್ಲ, ಬಟ್ಟೆಯನ್ನ ಕಟ್ಕೊಂಡಿದ್ದಾರೆ, ಹೀಗೆ ಅನೇಕ ಊಹಾಪೋಹಗಳನ್ನ ಹುಟ್ಟಾಕಿ ಪ್ರಭಾಕರ್ ಅವರ ಬಗ್ಗೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾರಂತೆ. ಇದನ್ನ ನಾನು ಹೇಳ್ತಿಲ್ಲ, ಸ್ವತಃ ವಿನೋದ್ ಪ್ರಭಾಕರ್ ಅವರೇ ಅವರ ತಂದೆ ಜೀವನದಲ್ಲಿ ನಡೆದಂತ ದುಃಖದ ಸಂಗತಿಗಳನ್ನ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ.
ಕಾಲ್ ಏಟ್ ಮಾಡ್ಕೊಂಡ್ರು ಅಂದ್ರೆ ಇತ್ತು, ಏಟಾಗಿತ್ತು.
ಹೀಗೆ ಪ್ರಭಾಕರ್ ಅವರಿಗೆ ಅವರ ನೋವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತೆ. ಆ ಕಾಯಿಲೆ ಹೆಚ್ಚಾಗ್ತಾ ಪ್ರಭಾಕರ್ ಅವರು ಕೂಡ ಕುಂದುತ್ತಾ ಹೋಗ್ತಾರೆ. ಇಷ್ಟೇ ಅಲ್ಲದೆ ಪ್ರಭಾಕರ್ ಅವರು ತನ್ನ ಜೀವನದಲ್ಲಿ ನಡೆದಂತ ದುಃಖದ ಘಟನೆಗಳನ್ನ ನೆನಪಿಸ್ಕೊಂಡು ಯೋಚನೆ ಮಾಡ್ತಾ ಹೆಚ್ಚಾಗಿ ಕುಡಿತಕ್ಕೆ ದಾಸರಾಗಿ ಬಿಡ್ತಾರೆ. ಹೀಗೆ ಹೆಚ್ಚಾಗಿ ಕುಡಿತಿರೋ ಕಾರಣದಿಂದ ಅವರಿಗೆ ಜಾಂಡೀಸ್ ಅನ್ನುವಂತ ಮತ್ತೊಂದು ಮಹಾಮಾರಿ ಅವರನ್ನ ಆವರಿಸ್ಕೊಳ್ಳುತ್ತೆ. ಆಗ ಪ್ರಭಾಕರ್ ಅವರು ಇನ್ನೂ ಕೊರಗೋಕೆ ಶುರು ಮಾಡ್ತಾರೆ, ಇನ್ನೂ ಹೆಚ್ಚಾಗಿ ನೋವನ್ನ ಅನುಭವಿಸ್ತಾರಂತೆ. ಈ ರೀತಿ ತುಂಬಾ ನೋವಲ್ಲಿದ್ದಂತ, ಕೊರಗ್ತಿದ್ದಂತ, ತೊಂದರೆಯಲ್ಲಿದ್ದಂತ ಪ್ರಭಾಕರ್ ಅವರನ್ನ ಆರೈಕೆ ಮಾಡೋದು ತನ್ನ ಪ್ರೀತಿಯ ಮಗನಾದಂತ ವಿನೋದ್ ಪ್ರಭಾಕರ್. ಅಪ್ಪನ ಕೊನೆ ದಿನಗಳಲ್ಲಿ ಅವರ ಜೊತೆಗಿದ್ದು ಅವರ ಎಲ್ಲಾ ಸೇವೆಗಳನ್ನ ಮಾಡ್ತಾರೆ. ಆದ್ರೂ ಸಾವು ಅನ್ನೋದು ಪ್ರಭಾಕರ್ ಅವರನ್ನ ತುಂಬಾ ಪ್ರೀತಿ ಮಾಡುತ್ತೆ. ಹೀಗೆ ಈ ಎಲ್ಲ ನೋವುಗಳಿಂದ, ಕಾಯಿಲೆಗಳಿಂದ ಅಸ್ವಸ್ಥಗೊಂಡಂತ ಪ್ರಭಾಕರ್ ಅವರು 25 ಮಾರ್ಚ್ 2001ರಂದು ಮಲಿಯಾ ಆಸ್ಪತ್ರೆಯಲ್ಲಿ ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ತಾರೆ. ಇದರ ಜೊತೆಗೆ ಇನ್ನೊಂದು ದುಃಖವಾಗಿರುವಂತ ವಿಷಯ, ನಮ್ಮ ಹಿಂದೂಗಳ ಹಬ್ಬವಾದಂತ ಯುಗಾದಿ ಹಬ್ಬದ ದಿನವೇ ಪ್ರಭಾಕರ್ ಅವರು ನಮ್ಮನ್ನ ಬಿಟ್ಟು ಹೋಗಿರ್ತಾರೆ.
ತದನಂತರ ಪ್ರಭಾಕರ್ ಅವರ ಮೃತದೇಹವನ್ನ ಆಸ್ಪತ್ರೆಯಿಂದ ಹೊರತರಬೇಕು ಅಂದಾಗ ಆಸ್ಪತ್ರೆಯ ಬಿಲ್ಲನ್ನ ಕಟ್ಟೋದಿಕ್ಕೂ ಹಣವಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಬರುತ್ತೆ. ಆಗ ವಿಷಯ ತಿಳಿದಂತ ಅಂಬರೀಷ್ ಅವರು ಆಸ್ಪತ್ರೆಗೆ ದೌಡಾಯಿಸಿ ಆಸ್ಪತ್ರೆಯ ಬಿಲ್ಲನ್ನ ಕಟ್ತಾರಂತೆ. ಈಗ ಮುಖ್ಯವಾಗಿರುವಂತ ವಿಷಯ ಏನಂದ್ರೆ, ಪ್ರಭಾಕರ್ ಅವರು ಅಷ್ಟೆಲ್ಲ ಹೆಸರು ಮಾಡಿ ಅಷ್ಟೆಲ್ಲ ಆಸ್ತಿ ಅಂತಸ್ತನ್ನ ಸಂಪಾದಿಸಿದ್ರು, ಕೊನೆಗೆ ಆಸ್ಪತ್ರೆಗೆ ಬಿಲ್ಲನ್ನ ಕಟ್ಟೋದಿಕ್ಕೂ ಪರದಾಡುವಂತ ಪರಿಸ್ಥಿತಿ ಯಾಕೆ ಬಂತು ಗೊತ್ತಾ? ಯಾಕಂದ್ರೆ ಪ್ರಭಾಕರ್ ಅವರು ಅವರ ಕೊನೆ ದಿನಗಳಲ್ಲಿ ಕೆಲ ಸಿನಿಮಾಗಳನ್ನ ಮಾಡಿ ಆ ಸಿನಿಮಾಗಳು ಯಶಸ್ಸನ್ನ ಕಂಡೆ ತಮ್ಮಲ್ಲಿದ್ದಂತ ದುಡ್ಡನ್ನ ಕಳ್ಕೊಳ್ತಾರೆ. ಕೊನೆ ಕೊನೆಗೆ ಅವರ ಆರೋಗ್ಯ ಹದಗೆಟ್ಟಾಗ ಸಿನಿಮಾ ಅವಕಾಶಗಳು ಕೂಡ ಕಡಿಮೆಯಾಗ್ತವೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಭಾಕರ್ ಅವರು ತಾನು ಚೆನ್ನಾಗಿ ದುಡಿತಿದ್ದಂತ ಸಮಯದಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ, ಕಷ್ಟ ಅಂತ ಬಂದವ್ರಿಗೆ, ಹೀಗೆ ಅನೇಕ ಜನರಿಗೆ ಸಹಾಯ ಮಾಡ್ತಿದ್ರಂತೆ. ಇದರಿಂದಾನೇ ಅವರ ಕಷ್ಟದ ದಿನಗಳಲ್ಲಿ, ಅವರ ಕೊನೆ ದಿನಗಳಲ್ಲಿ ಆರ್ಥಿಕ ತೊಂದರೆ ಎದುರಾಗುತ್ತೆ. ಈ ರೀತಿ ನಮ್ಮ ಕನ್ನಡದ ಆಕ್ಷನ್ ಕಿಂಗ್ ಟೈಗರ್ ಪ್ರಭಾಕರ್ ಅಂತಾನೆ ಹೆಸರನ್ನ ಪಡೆದಂತ ಕಲಿಯುಗ ಭೀಮನ ಸಾವಿನ ಹಿಂದೆ ಇದ್ದಂತ ನಿಜವಾದ ಕಾರಣ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಒಂದು ಮೆಚ್ಚುಗೆಯನ್ನ ಮಾತ್ರ. Anyway, thank you for watch.